ಜಿಲ್ಲೆ ಸವದತ್ತಿ ತಾಲೂಕಿನ ಅಸುಂಡಿ ಗ್ರಾಮದಲ್ಲಿ ಇದ್ದೀನಿ. ಇಲ್ಲಿರ್ತಕ್ಕಂಥ 4ಕ್ಕೂ ಹೆಚ್ಚು ಯೋಧರು ಈಗ ವಾಪಸ್ ಹೋಗ್ತಾ ಇದ್ದಾರೆ. ಕೆಲವರು ಮದುವೆ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ, ಇನ್ನೊಬ್ಬರು ಏನು ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ, ಮತ್ತು ಕೆಲವರು ಏನಂತಂದರೆ ಬೇರೆ ಬೇರೆ ಕಾರ್ಯಗಳಿಗೆ ಬಂದಿದ್ದರು. ಈಗ ನಾನು ಏನು ಇತ್ತೀಚೆಗೆ ಕಳೆದ ಒಂದು ವಾರದಿಂದ ಏನು ಸಂಗಮೇಶ್ ಅನ್ನೋರು ಏನು ಯೋಧರು ಮದುವೆಯನ್ನು ಮಾಡ್ಕೊಂಡಿದ್ರು, ಅವರ ಕುಟುಂಬಸ್ಥರನ್ನು ಮಾತಾಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಈಗ ನೀವು ಯಾವಾಗ ಬಂದಿದ್ರಿ, ಜೊತೆಗೆ ಯಾವ ಕಾರ್ಯಕ್ಕಾಗಿ ರಜೆ ಹಾಕಿ ಬಂದಿದ್ರಿ ಅಂತ?
ನಾವು ಮದುವೆಗೋಸ್ಕರ ಬಂದಿದ್ದೆ ಸರ್. ಮದುವೆ ಇತ್ತು, ಅದಕ್ಕಾಗಿ ಬಂದಿದ್ದೆ.
ಎಷ್ಟು ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀರಿ, ಎಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಿ?
ಭಾರತೀಯ ಸೇನೆಯಲ್ಲಿ 9 ವರ್ಷ ಆಯ್ತು ರೀ ಸರ್ವಿಸ್ ಮಾಡತ್ತೀನಿ, 9 ವರ್ಷದಿಂದ.
9 ವರ್ಷ.
ಹಾಂ ರೀ.
ಈಗ ನಿಮ್ಮ ಮನೆಯಲ್ಲಿ ಏನು ನಿಮ್ಮ ಬ್ರದರ್ ಒಬ್ಬರು ಇದ್ದಾರೆ ಅಂತೇಳಿ, ಅವರು ಮತ್ತು ಮದುವೆ ಮುಗಿಸ್ಕೊಂಡು ಹೋದ್ರಾ ಹೇಗೆ ಅಂತ?
ಹಾಂ ರೀ, ಮದುವೆ ಮುಗಿಸಿ ನಿನ್ನೆ ಹೋಗಿದ್ದಾನೆ ಸರ್ ಅವ. ನಿನ್ನೆ ಜಮ್ಮು ಕಾಲಾಗಿದ್ದಕ್ಕೆ ರೀ, ಕಾಲಾಗಿದ್ದಕ್ಕೆ ಹೋಗಿದ್ದಾನೆ. ಹಾಂ ರೀ.
ಎಷ್ಟು ದಿವಸ ಆಯ್ತು ರೀ ಮದುವೆಯಾಗಿ?
ಮದುವೆಯಾಗಿ ಒಂದು 10 ದಿನ ಆಯ್ತು ಸರ್.
10 ದಿವಸ.
ಹಾಂ ಸರ್.
ಈಗ ಏನು ಇವತ್ತು ಹೊರಟಿದ್ದೀರಾ, ಹೆಂಗೆ ಹೊರಟಿದ್ದೀರಿ ಇವತ್ತು?
ನಾನು 14ನೇ ತಾರೀಕು ಹೋಗ್ತೀನಿ ಸರ್. ನಂಗೆ ಅವ್ರಿಗೆ ಕಾಲಾಗೈತೆ ರೀ, ಅದಕ್ಕಾಗಿ 14ನೇ ತಾರೀಕು ಹೋಗ್ತೀನಿ ರೀ.
14.
ಹಾಂ ರೀ.
ಈಗಮ್ಮ ಈಗ 10 ದಿವಸ ಆಯ್ತು ನಿಮಗೆ ಮದುವೆಯಾಗಿ, 10 ದಿವಸ ನಿಮ್ಮ ಗಂಡನ್ನ ದೇಶ ಸೇವೆಗಾಗಿ ಕಳಿಸ್ಕೊಡ್ತಾ ಇದ್ದೀರಿ, ಏನು ಅನ್ನಿಸ್ತಾ ಇದೆ ನಿಮಗೆ ಅಂತ?
ದೇಶ ಫಸ್ಟ್, ಆಮೇಲೆ ಹೆಂಡತಿ ರೀ. ಅವ್ರ ಹೆಮ್ಮೆ ನಾವು ಹೆಮ್ಮೆ ಐತ್ರಿ, ಹೋಗಿ ಬರಲಿ ಅವ್ರು.
ಹೌದು, ಓಕೆ.
ಹಾಂ.
ಈಗ ಅಮ್ಮ, ಈಗ ನಿಮ್ಮ ಮಗ ಹೊರಟಿದ್ದಾರೆ ವಾಪಸ್ಸು ಮದುವೆ ಮುಗಿಸ್ಕೊಂಡು, ಏನು ಹೇಳ್ತೀರಿ ಅವ್ರಿಗೆ ಅಂತ? ಈಗ ಮದುವೆ ಆಗಿದೆ, ಅಳ್ಬೇಡ್ರಿ, ಹೇಳ್ರಿ.
ಹ್ಞೂ, ಖುಷಿ ಐತೆ ತಗೋರಿ ನಮ್ಗೆ, ಖುಷಿ ಐತ್ರಿ. ಹ್ಞೂ ರೀ. ಹ್ಞೂ, ಹೆಮ್ಮೆ ಐತ್ರಿ, ಹೆಮ್ಮೆಯಿಂದ ಕಳಿಸ್ಕೊಡ್ತೇನೆ ರೀ.
ಶಿವರಾಜ್ ಚಿಕ್ಕಣ್ಣವರನ್ ಯಲ್ಲಪ್ಪ ಅವರು ಇದ್ದಾರೆ ನನ್ನ ಜೊತೆ. ಅವ್ರು ಏನಂತಂದರೆ ಈಗಾಗಲೇ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದಾರೆ, ಅವ್ರ ಕುಟುಂಬ ಸದಸ್ಯರು ಇದ್ದಾರೆ. ನಾ ಅವರನ್ನು ಮಾತಾಡ್ಸ್ತೀನಿ. ಈಗ ಅಣ್ಣವ್ರ, ನೀವು ಯಾವಾಗ ಬಂದಿದ್ರಿ, ಜೊತೆಗೆ ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ನಿಮಗೇನು ಬುಲಾವ್ ಬಂದಿದೆ ಅಂತ?
ಅಂತ ನನಗೂ ರೆಡಿ ಇರು ಅಂತ ಹೇಳಿದ್ದಾರೆ. ನಾನು ಯಾವಾಗ ಕಾಲ್ ಮಾಡ್ತೀನಿ ಅವಾಗ ಬಾ ಅಂತ ಹೇಳಿದ್ದಾರೆ ನನಗೆ. ನಾನು ಮನೆ ಪೂಜೆ ಮತ್ತು ನನ್ನ ಎಂಗೇಜ್ಮೆಂಟ್ ಅಂತ ಅದಕ್ಕೆ ಸಲಿಂದ ಸೂಟಿ ತೊಗೊಂಡಿದ್ದೆ.
ಹೌದ್ರಿ.
ಹಾಂ.
ಈಗ ಯಾವಾಗ ಮುಗಿಯುತ್ತೆ ನಿಮ್ಮ ರಜೆ?
ನಂದು 30 ತಾರೀಕು ಮಟ್ಟ ಇದೆ.
30ನೇ ತಾರೀಕು.
ಹಾಂ ರೀ, ಮೇ 30ರ ಮಟ್ಟ ಇದೆ.
30.
ಮೇ 30.
ಈಗ ಏನು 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 ಹೇಳಿದ್ದಾರೆ ನಿಮಗೆ ಹಿರಿಯ ಅಧಿಕಾರಿಗಳು?
ನಂದು ಕಾಲ್ ಮಾಡಿ ಹೇಳಿದ್ದಾರೆ, ರೆಡಿ ಇರಿ, ನಾ ಕಾಲ್ ಬರುತ್ತೆ ಹೇಳ್ತೀವಿ ಅಂತೇಳಿ. ಅಲ್ಲಿಂದ ಬಿಡೋದು.
ಓಕೆ ಅಮ್ಮ, ಈಗ ನಿಮ್ಮ ಮಗ ಈಗ ಹೋಗಲಿಕ್ಕೆ ರೆಡಿಯಾಗಿದ್ದಾರೆ, ರಜೆ ಮೇಲೆ ಬಂದಿದ್ದರು, ಏನು ಯಾವ ರೀತಿ ಮಗನ ಕಳಿಸ್ಕೊಡ್ತೀರಿ ಅಂತ? ಯಾಕಂತಂದ್ರೆ ಯುದ್ಧ ನಡೀತಾ ಇದೆ, ಯಾವುದೇ ಸಂದರ್ಭದಲ್ಲಿ ಯುದ್ಧ ನಡಿಬೋದು, ಏನೇ ಆಗ್ಬೋದು. ಮಗನ ಯಾವ ರೀತಿ ಕಳಿಸ್ಕೊಡ್ಲಿಕ್ಕೆ ಮಾನಸಿಕವಾಗಿ ತಯಾರಾಗಿದ್ದೀರಿ ಅಂತ?
ಹೆಮ್ಮೆದಿಂದ ಕಳ್ಸಿಕೊಡ್ತೈತೆ.
ಯಲ್ಲಪ್ಪ ಅವರಿದ್ದಾರೆ, ಶಿವಾನಂದ ಅವರಿದ್ದಾರೆ, ಅವರನ್ನು ಮಾತಾಡ್ಸ್ತೀನಿ. ಈಗ ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಜೊತೆಗೆ ಎಂದು ಹೊರಟಿದ್ದೀರಿ, ಜೊತೆಗೆ ಎಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾ ಈಗ ಅಸ್ಸಾಂದಾಗ ಕೆಲಸ ಮಾಡತ್ತೇನೆ ರೀ. ನಂದು 7 ವರ್ಷ ಸರ್ವಿಸ್ ಆಗಿದೆ. ಈಗ ಇನ್ನು 2 ಡೇಸ್ ಬಿಟ್ಟು ನಾ ಹೋಗ್ತೀನಿ.
ಹಾಂ, ನೀವು ಯಾವ್ದ್ರ ಸಲಂದ ರಜೆ ತೊಗೊಂಡಿದ್ರಿ?
ರಿಕಾಲ್ ಮಾಡಿದ್ದಾರೆ. ನಾ ಮದುವೆ ಸಲುವಾಗಿ ತೊಗೊಂಡಿನಿ.
ಮದುವೆ ಮುಗೀತಾ ನಿಮ್ದು?
ಹಾಂ, ಮದುವೆ
ಎಷ್ಟು ದಿವಸ ಆಯಿತು?
1.5 ತಿಂಗಳು ಆಯ್ತು ಸರ್.
1.5 ತಿಂಗಳು. ಇವರೇ ನಿಮ್ಮ ಅಮ್ಮ, ಈಗ 1.5 ತಿಂಗಳಾಯಿತು ಮದುವೆಯಾಗಿ, ಈಗ ವಾಪಸ್ ಹೋಗ್ತಾ ಇದ್ದಾರೆ ಯಜಮಾನ್ರನ್ನ.
ಹಾಂ, ಇವ್ರು.
ಯಾವ ರೀತಿ ಕಳಿಸ್ಕೊಡ್ತೀರಿ? ಯಾಕಂತಂದರೆ ಯುದ್ಧ ನಡೀತಾ ಇದೆ, ಅವರು ಕೆಲಸ ಸೈನಿಕರಾಗಿ ಕೆಲಸ ಮಾಡ್ತಾರೆ. ಜೊತೆಗೆ ಏನು ಹೇಳ ಬಯಸ್ತೀರಿ ಅವ್ರಿಗೆ, ಯಾವ ರೀತಿ ಕಳಿಸ್ಕೊಳಕ್ಕೆ ತಯಾರಿ ಮಾಡ್ತಾರೆ?
ಅಮಾಯಕರ ಜೀವ ತುಂಬ ಸುಮ್ಮನೆ ಹೋಗ್ತಾ ಇದೆ ಅಲ್ಲಿ. ಇವ್ರು ಹೋಗಿ ಅಲ್ಲಿ ಇವ್ರದ್ದು ನೆಸೆಸಿಟಿ ತುಂಬ ಇದೆ ಅಲ್ಲಿ ಹೋಗೋದು. ಹಾಗಾಗಿ ನೇಷನ್ ಫಸ್ಟ್, ಫ್ಯಾಮಿಲಿ ನೆಕ್ಸ್ಟ್ ಅಂತ ಹೇಳಕ್ಕೆ ಇಷ್ಟ. ಅವರು Nation first, family is next.
ನೇಷನ್ ಫಸ್ಟ್ ಅಂತೀರಿ.
ಹೋಗಲಿ, ವಿನ್ ಆಗಿ ಬರಲಿ ಅಂತ ಅಷ್ಟೇ ಆಸೆ.
ಇದಿಷ್ಟು ಏನಂತಂದರೆ ಈಗಾಗಲೇ ಏನಂತಂದರೆ ಬುಲಾವ್ ಬಂದಿರೋದ್ರಿಂದ ತಯಾರಾಗಿ ಏನಂತಂದರೆ ಹೊರಟಿರುವಂಥ ಸೈನಿಕರ ಮತ್ತು ಸೈನಿಕರ ಕುಟುಂಬಸ್ಥರ ಮಾತು. ಕ್ಯಾಮ್ರಾಮ್ಯಾನ್ ರೋಹಿತ್ ಜೊತೆ ಶ್ರೀಕಾಂತ್ ಕುಕ್ಕಡಿ, NewsFirst Belagavi.